Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಲಾಗು ನಮ್ಮೂರಲ್ಲಿ ನನ್ನ ತವ್ರ ಮನೆಯಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕುಂದರಗಿಯಿಂದ ಭುವನೇಶ್ವರಿ ತಾಯಿಯ ದೊರೆಗಳಿಸಿದ ದೊರೆ ಶ್ರೀ ಲಕ್ಷ್ಮಣ ಶ್ರೀಗಳು ನಮ್ಮೂರಿಗೆ ಹೊಂಟಾರ. ಜೇವರ್ಗಿ ಸಾರಿ ಯಡ್ರಾಮಿ ತಾಲೂಕು, ಗುಲ್ಬರ್ಗ ಜಿಲ್ಲೆ, ಹೊಸ್ತಾರಿ ಗ್ರಾಮಕ್ಕೆ ಒಂದು ಸಣ್ಣ ಹಳ್ಳಿ ಅದ ನಮ್ದು. ಹಳ್ಳಿಗೆ ಶ್ರೀಗಳು ಬರ್ಲಕತ್ತಾರ, ನಮ್ಮ ಕಾಕರ ಮನೆಗೆ ಬರ್ಲಕತ್ತಾರೆ ಫ್ರೆಂಡ್ಸ್. ಅಲ್ಲಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಕೂಡ ಆ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಪ್ರಸಾದ ಶೇ ಪ್ರಸಾದನ ಮಾಡಿಸ್ಲಾತ್ತಾರೆ ಫ್ರೆಂಡ್ಸ. ನಾವು ಕೂಡ ಆ ಸೇವೆಯಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾಡ್ಬೇಕು ಅಂದ್ಕೊಂಡು ನಾನು ಕೂಡ ಈಗ ಆ ಮನೆಗೆ ಹೊರಟೀನಿ. ಶ್ರೀಗಳು ಬಂದ ಕೂಡಲೇ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಯಾರೆಲ್ಲ ಕುಂದರಗಿ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ, ತಾಯಿ ಆಶೀರ್ವಾದ ಪಡ್ಕೊಂಡಿಲ್ಲ, ನೀವು ಕೂಡ ಒಮ್ಮೆ ಬಂದು ಕುಂದರಗಿ ದೇವಸ್ಥಾನಕ್ಕೆ ಹಾಗೆ ಭುವನೇಶ್ವರಿ ಆಶೀರ್ವಾದ ಪಡ್ಕೊಂಡು ಶ್ರೀ ಲಕ್ಷ್ಮಣ ಗುರುಗಳ ಆಶೀರ್ವಾದ ತೊಗೊಂಡು ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಅಲ್ಲಿ ಹೋದ ಕೂಡಲೇ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್.
ಮಾತಾಡುವಾಗ ನನಗೂ ಕೂಡ ಒಂದು ಸ್ವಲ್ಪ ಮಿಸ್ಟೇಕ್ ಅನ್ನಿಸ್ತು. ಆಮೇಲೆ ವಿಡಿಯೋ ಎಡಿಟ್ ಮಾಡಿದ ಕೂಡಲೇ, ಅಂದರೆ ವಿಡಿಯೋ ವಾಯ್ಸ್ ಕೊಟ್ಟ ನಂತರ ನೋಡಿದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಕೂಡ ಮತ್ತೆ ಹೇಳ್ತಾ ಇದ್ದೀನಿ, ದರೆಗಿಳಿಸಿದ ದೊರೆ ಅನ್ನೋ ಬದಲು ದೊರೆಗಿಳಿಸಿದ ದೊರೆ ಅಂದಿನಿ. ಮಾತಾಡುವಾಗ ಮಿಸ್ಟೇಕ್ ಆಗಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿರಿ ಅಂತ ಕೇಳ್ಕೊತೀನಿ. ಅಡ್ಜಸ್ಟ್ ಮಾಡ್ಕೋತೀರಾ? ನೋಡಿರಿ, ಅಡುಗೆ ಕೆಲಸ ಕೂಡ ರೆಡಿ ಆಗ್ತಾಯಿದೆ. ಯಾಕಂದ್ರೆ ಮುತ್ಯರು ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳ್ಯಾರ. ಕುಂದರಗಿ ಶ್ರೀಗಳು ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳ್ಯಾರ. ಎಲ್ಲರೂ ಸೇರಿ ಅಂದ್ರೆ ಇದು ಬಡಗೇರ ಮನೆ ರೀ ಫ್ರೆಂಡ್ಸ. ಬಡಗೇರ್ ಅಂದ್ರೆ ನಮ್ಮೂರಿನ ಗ್ರಾಮ ದೇವತೆಗೆ ಪೂಜೆ ಮಾಡ್ತಾರೆ ಅವರು. ಅವ್ರ ಮನೆಗೇ ಇವತ್ತು ಕುಂದರಗಿ ಶ್ರೀಗಳು ಬರ್ತಾ ಇರೋದು. ನಾವೆಲ್ಲರೂ ಓಣ್ಯಾನ ಜನ ಕೂಡಿ ಹೆಣ್ಮಕ್ಳು ಎಷ್ಟೋ ಜನ ಸೇರಿ ಅಡುಗೆನ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಅದ ನೋಡಿರಿ ನಮ್ಮೂರಿನ ಪದ್ಧತಿ. ಅಂದ್ರೆ ಅವರು ಬಡಗೇರು, ನಾವು ಗಾಣಿಗೇರು ಇದ್ದರೂ ಸಹಿತ ನಮ್ಮಲ್ಲಿ ಭೇದ ಭಾವ ಅನ್ನೋದಿಲ್ಲ ರೀ ನಮ್ಮೂರ ಕಡೆ. ಒಂದು ಮನೇಲಿ ಕಾರಣ ಇದ್ದರೆ, ಒಂದು ಮನೇಲಿ ಏನಾದರೂ ಇದೆ, ಅದರಲ್ಲಿ ಇವತ್ತು ಶ್ರೀಗಳು ಬರ್ತಾರಂದರೆ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಹೊಲಕ್ಕೆ ಹೋಗೋದು ಕೂಡ ಬಿಟ್ಟು ಇವತ್ತು ಅಡುಗೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ ಫ್ರೆಂಡ್ಸ. ನಾವು ಕೂಡ ನಮ್ಮ ಕೈಲಿ ಆದಷ್ಟು ಅಡುಗೆ ಕೆಲಸದಲ್ಲಿ ಅಡುಗೆನ ಮಾಡ್ತಾಯಿದ್ದೀವಿ ನೋಡಿರಿ. ಈ ರೀತಿ ನಮ್ಮೂರಿನ ಜನರ ಪದ್ಧತಿ ಅದ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮೂರಿನ ಗ್ರಾಮ ದೇವತೆಗೆ ಪೂಜೆ ಮಾಡ್ತಾರೆ ಇವರು ಬಡಗೇರು. ಅವ್ರ ಮನೆಗೆ ಬರ್ತಾಯಿದ್ರೆ ನಾ ಕಾಕ ಅಂತ ಯಾಕಂದಿನಂದ್ರೆ ನಮ್ಮೂರಲ್ಲಿ ಕಾಕ, ದೊಡ್ಡಪ್ಪ, ದೊಡ್ಡಮ್ಮ ಈ ರೀತಿಯೇ ಎಲ್ಲರೂ ಯಾವುದೇ ಜನ ಇರಲಿ, ನಮ್ಮ ನಮ್ಮೂರಿನಲ್ಲಿ ಮಾತನಾಡೋದು ಹಾಗೆ ಫ್ರೆಂಡ್ಸ. ನೋಡಿ ಈಗ ಶ್ರೀಗಳು ಬಂದರು ಫ್ರೆಂಡ್ಸ. ಶ್ರೀಗಳಿಗೆ ಆರತಿನ ಅಂದರೆ ಸೊಡ್ಡಾರತಿ ಅಂತೀರಿ ನಮ್ಮ ಕಡೆ. ಸೊಡ್ಡಾರತಿನ ಮಾಡಿ ಶ್ರೀಗಳಿಗೆ ಬರಮಾಡಿಕೊಂಡ್ರು. ನೀರು ನೀಡಿ ಈ ರೀತಿ ಸೊಡ್ಡಾರತಿನ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ನಾನೇ ಮಾಡ್ತಾ ಇರೋದು, ಆದರೆ ಕ್ಯಾಮ್ರಾ ಫ್ರಂಟ್ ಇಲ್ಲ ಬ್ಯಾಕಿಂದ ಹಿಡಿದಿರೋದ್ರಿಂದ ಮುಖಕ್ಕೆ ಸರಿಯಾಗಿ ಕಾಣಿಸ್ತಿಲ್ಲ. ಯಾಕಂದ್ರೆ ಗುರುಗಳ ಮುಖ ಕಾಣ್ಬೇಕು ಅಂದ್ಕೊಂಡು ನಾನು ಬ್ಯಾಕ್ನಿಂದ ವಿಡಿಯೋನ ಮಾಡ್ತಾ ಇದ್ದಾರೆ ನೋಡಿರಿ. ಈ ರೀತಿ ಶ್ರೀಗಳು ನಮ್ಮೂರಿಗೆ ಬಂದಿದ್ದು ತುಂಬಾ ಖುಷಿಯಾಗುತ್ತೆ. ಭುವನೇಶ್ವರಿ ತಾಯಿನ ಧರೆಗಿಳಿಸಿದ ದೊರೆ ನಮ್ಮೂರಿಗೆ ಬರ್ತಾರೆ ಅಂದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಅಂಥವ್ರು ಸಿಗೋದೇ ಅಪರೂಪ. ಯಾಕಂದ್ರೆ ಈ ರೀತಿ ನಮ್ಮ ಊರಿಗೆ ಬರ್ತಾರಂದ್ರೆ ನೋಡಿರಿ, ಅವರಿಗೆ ಕಾಯಿನ ಹೊಡ್ಕೊಂಡು ಬರಮಾಡ್ಕೊಂಡ್ರು ಫ್ರೆಂಡ್ಸ. ಎಲ್ಲ ನಮ್ಮೂರಿನ ಜನ ಹಾಗೆ ನಮ್ಮ ಕಾಕಗಳಾಗಿರ್ಬೋದು, ದೊಡ್ಡಪ್ಪಗಳಾಗಿರ್ಬೋದು, ಎಲ್ಲರೂ ಬಂದು ಶ್ರೀಗಳನ್ನು ಜೈಕಾರದ ಮೂಲಕ ಶ್ರೀಗಳನ್ನು ಒಳಗೆ ಬರಮಾಡಿಕೊಂಡ್ರು. ನೋಡ್ಲಕ್ಕ ಸ್ವಾಮೀಜಿ ಒಬ್ಬ ಸಾಧಾರಣ ಮನುಷ್ಯ ಥರ ಕಾಣ್ತಾರೆ. ಅವ್ರ ಬಳಿ ಶಕ್ತಿನೇ ತುಂಬಾ ದೊಡ್ಡದಿದೆ ಫ್ರೆಂಡ್ಸ್. ಯಾಕಂದ್ರೆ ಭುವನೇಶ್ವರಿ ತಾಯಿನ ಧರೆಗಿಳಿಸೋದು ಅಷ್ಟು ಸುಲಭವಲ್ಲ. ದೇವ ದೇವರನ್ನು ಅವ್ರನ್ನ ಭುವನೇಶ್ವರಿ ತಾಯಿಯ ಪೂಜೆ ಕೂಡ ಅವರೇ ಮಾಡ್ತಾರೆ ಫ್ರೆಂಡ್ಸ. ನೋಡಿ ಅವರ ಜೊತೆಯಲ್ಲಿರೋರು ಕೂಡ ಎಲ್ಲರೂ ಬಂದರು. ಈಗ ಎಲ್ಲರೂ ಸೇರಿ ಎಲ್ಲರೂ ಕೂಡ ಬರಮಾಡ್ಕೊಳ್ತಾ ಇದ್ದಾರೆ. ಕುಂದ್ರಗಿಯಿಂದ ಒಂದು ಹತ್ತರಿಂದ ಹನ್ನೆರಡು ಜನ ಬಂದಿದ್ದರು ಫ್ರೆಂಡ್ಸ. ಗುರುಗಳ ಜೊತೆ ಅಂದರೆ ಲಕ್ಷ್ಮಣ ಶ್ರೀಗಳ ಜೊತೆ ಹತ್ತರಿಂದ ಹನ್ನೆರಡು ಜನ ಬಂದಿದ್ದರು.
ಕನ್ನಡ ಶಾಲೆ ಮಾಸ್ಟರ್ ರಿಟೈರ್ಡ್ ಆಗ್ಯಾಳ್ರಿ. ಇಬ್ರು ಮಕ್ಳು ಇಂಜಿನಿಯರ, ಸ್ವಸ್ಥರು ಇಂಜಿನಿಯರ್, ಮಗಳ ಹಳೆ ಇಂಜಿನಿಯರ, ಮಗಳ ಇಂಜಿನಿಯರ್.
ಹಳೆಯ
ಒಬ್ಬ ಡಾಕ್ಟರ್ ಅದ, ಗುಳಿಗೆ ಡಾಕ್ಟರ್. ಇಬ್ರು ಮಕ್ಕಳು ಡಾಕ್ಟರ್, ಒಬ್ಬ ಇಂಜಿನಿಯರ್.
ಮತ್ತ ಕಷ್ಟ ಕಲ್ಸ ಅದೇ ಕಷ್ಟ ಕಲ್ಸೋ ಪಾಠವನ್ನ ಎಲ್ಲಿ ಕಲ್ಸಕ್ ಆಗ್ಬಿಡ್ತಾರೆ.
ಮೂರೇ ಮಂದಿ ಮಕ್ಕಳು ಇರೋದ್ರ ಅವ್ನಿಗೆ.
ಈ ಬಡತನ ಪರಿಸ್ಥಿತಿ ಒಳಗ್ ಓದಿ ಆ ಮಟ್ಟಕ್ಕೆ ಹೋಗ್ಯಾರ ಅಂದ್ರೆ ದೊಡ್ಡದಾರೆ.
ಏನ್ರಿ ಚಲೋ.
ಯಾಕಂದ್ರ ನಮ್ ಕಡೆ ಎಲ್ಲ ಗುಲ್ಬರ್ಗ ಈ ಕಡೆ
ಅದು ತೆಗೀರಿ ಮುಂದಿನ.
ಅದೇ ಆ ಏರಿಯಾದಾಗಿರೋರು, ಅದೇ ಆ ಏರಿಯಾದಾಗಿದ್ರು ಸಹಿತ ಇಷ್ಟು ಸಾಧನೆ ಮಾಡ್ತಾರಂದ್ರೆ ದೊಡ್ಡದೇ ಕರೆ ಕರೆ.
ಹಾ, ಎಸ್ ಕೆ ರೀ. ಹಿಂದುಳಿದ ಇದ್ರ ಇವ್ರಿ ನಾವು ಇರೋದ್ರಿ. ಅದು ಆಗ್ಯಾರ, ಇದಾಗ್ಯಾರ ಅಂತ ಇಲ್ರಿ.
ಓದಿ ಅನ್ನೋದು ಸಾಧನೆ ಕರೆ.
ಶ್ರೀದೇವಿ ಮಗ
ಒಂದ್ ಎರಡು ದೊಡ್ಡ ಮಕ್ಕಳು, ಒಂದ್ ಎರಡು ಮೂರು ಮಂದಿ ಮ್ಯಾಲ ಅದ ಈಗ.
ದೇವಣ್ಣಂದು ಸದೇ ಶ್ರೀದೇವಿ ದೊಡ್ಡ ಆಗ್ಯಾವ.
ದೊಡ್ಡ ಅಂತೀನಿ.
ಬಸಮ್ಮಕ್ಕ ಬೀಜ ಮುತ್ತೆರ ಆಶೀರ್ವಾದ ಮಾಡ್ಕೋಬೇಕತ್ತೆ. ಬಸಮ್ಮಕ್ಕ ಬೀಜ
ವಿಭೂತಿ
ಯೋ ವೈನಿ ವಿಭೂತಿ ಎಲ್ಲಿಟ್ಟಿಯ?
ಇವತ್ತಿಗಿಲ್ಲ.
ಅಮ್ಮನ್ ನೋಡ್ತಾ ಇದ್ ನೋಡ್ಬೇಕನ್ಸಲ್ಲ. ನೀ ಸತತವಾದ ಪೂಜಾ ಫಲ ಅಮ್ಮ, ಅದೆಲ್ಲದಕ್ಕೂ ಒಂದು ಅಗಾಧವಾದ ಶಕ್ತಿನೇ ಇಲ್ಲಿ ಬಂದು ಇಳ್ಕೊಂಡೈತಮ್ಮ ಅದು. ಓಂ ಭವಂತಾದಿ ಭಾಗ್ಯ ಪ್ರದಾಯತಾಂತಾದಿ ಅನು ನಿಯಮಾವಳಿಗಳಂತ ಏನದಲ್ರಿ, ಅದೇನು ಸಾಮಾನ್ಯವಾದದ್ದಂತೂ ಅಲ್ರಿ ಅವರ. ಆ ಸಾಕ್ಷಾತ್ ಅಂಬೆನೇ ಇಲ್ಲೇ ಬಂದು ಕೂತ್ ಬಿಟ್ಟಿದ್ದಾಳ್ರಿ. ಆತ ಏನಂತಾರಲ್ರಿ, ಶಂಖಚಕ್ರ ಗದಾಧರೆ ಅಮ್ಮನವ್ರಿ ಸಿಂಹವಾಹಿನಿಯಾಗಿ ಬಂದಿಲ್ಲಿ ನಿಲ್ತಿದ್ದಾಳಂತೇನೆ. ಆ ಕೈ ಒಳಗ ಅಗಾಧ ಶಕ್ತಿ ಐತಮ್ಮ ನಿಮ್ಮಲ್ಲಿ. ನನ್ಗೆ ಈಗ ಅನ್ಸ್ಲಾಗ್ತೈತ್ರಿ, ಬರುವಾಗಂತ ಇದ್ದಾರೆ ಅಷ್ಟು ದೂರಿಂದ ಇಷ್ಟು ಇಷ್ಟು ದೂರ ಇರುವಂತ ಭಕ್ತರು ನೀವು ಸಾರಿ ಉತ್ಸವಕ್ಕೆ ಆಯ್ಕೆ ಮಾಡಿ ಅಂದ್ರಮ್ಮ, ಆ ಏನ್ ಕಾರಣ ಅನ್ಕೊಂಡಿದ್ದೆ ರೀ ನಾನು.
ಹಾಂ. ಹ್ಞೂ.
ಕಾರಣ ಇಲ್ಲಿ ತಿಳಿಸೇ ಬಿಟ್ಲ್ರಿ ಕಮ್ಮ. ಏನು ಅಂದ್ರ ರೀ, ಆಕಿ ಆಕಿನೇ ಇಲ್ಲದಾಳ ಅಂದಾಗ ಐತಲ್ರಿ, ನಿಮ್ಮ ಭಾವದಲ್ಲಿ ನಿಮ್ಮ ಆತ್ಮದಲ್ಲಿ ಆ ಎಲ್ರನ್ನೂ ಸೇರಿಸುವಿಕೆ ರೀ, ಎಲ್ಲರಿಗೂ ಸಹಾಯ ಮಾಡೋ ಮನೋಭಾವ, ಯಾರಿಗಾರ ಕಷ್ಟ ಕೇಳ್ತು ಅಂದ್ರೆ ಓಡಿ ಹೋಗುವಂತ ತಾಯಿ ಪ್ರೀತಿ ರೀ.
ಐತಪ್ಪ. ಹ್ಞೂ.
ಅಂತ ತಾಯಿ ಅದಾರ ಅಂದದಕ್ಕ ಆ ತಾಯಿ ಇಲ್ಲಿ ಕರೆಯ ಕಳ್ಸಿದಾಳ. ನಾನೇ ಧನ್ಯ ರೀ ಇವತ್ತು ನನಗೆ.
ಅಯ್ಯಪ್ಪ ಶಿವಾಯ ನಮಃ.
ಶಿವಾಯ
ಹ್ಮ್ ಅಮ್ಮ, ಈ ಊರೇ ಪಾವನ, ಈ ನಾಡೇ ಪಾವನಮ್ಮ, ನಾವೇ ಮೊದಲು ಪಾವನಮ್ಮ, ನಾನು ಅದರೊಳಗೆ ಮುಖ್ಯವಾಗಿ.
ಹ್ಞೂ. ಅಯ್ಯಪ್ಪ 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 ಶಿವ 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 ನೋಡಪ್ಪ, ಶಿವಾಯ
ಯಾಕಂದ್ರೆ ನೋಡಮ್ಮ,
ಶಿವಾಯ
ನಮಃ.
ಸತ್ಯವಾಗ್ಲೂ ಒಂದ್ ಮಾತು ಹೇಳ್ಬೇಕಂದ್ರಮ್ಮ, ಆ ದೈವಿ ಆ, ಆ, ಎಲ್ಲವನ್ನೂ ಕೊಂಡುಕೋಬಹುದಮ್ಮ.
ಹಾಂ.
ಆ, ಬಂಗಾರ ಕೊಂಡ್ಬೋದು, ಬೆಳ್ಳಿ ಕೊಂಡ್ಬೋದು, ವಜ್ರವನ್ನಾದ್ರೂ ಕೊಂಡಬಹುದಮ್ಮ, ಸಾಲ ಸೂಲ ಮಾಡಿ ಕೊಂಡ್ಕೋಬಹುದಮ್ಮ. ಆದ್ರ ಆ ತಾಯಿ ಪ್ರೀತಿ, ಆ ಶಕ್ತಿ ಅನುಗ್ರಹ, ಆಶೀರ್ವಾದ ಪಡೆದುಕೊಳ್ಳೋದೈತಲ್ಲಮ್ಮ, ಸಣ್ಣದಾದಂಥದ್ದಲ್ವೇ ಅಲ್ಲಮ್ಮ. ನನ್ಗೆ ಹೇಳ್ಬೇಕಂದ್ರೆ ರೀ, ಆ, ಇವತ್ತು ಇಲ್ಲಿ ಬಂದಿದ್ದಕ್ಕೆ ಅದು ಪುಣ್ಯಕ್ಷೇತ್ರ ಕಾಶಿಗೆ ಹೋದಾಗ ಏನ್ ಪುಣ್ಯ ಸಿಗತ್ತಂತಾರಲ್ಲಮ್ಮ, ಆ ಕಾಶಿಗೆ ಹೋದಾಗ, ರಾಮೇಶ್ವರಕ್ಕೆ ಹೋದಾಗ, ಶ್ರೀಶೈಲಕ್ಕೆ ಹೋದಾಗ, ತಿರುಮಲಕ್ಕೆ ಹೋದಾಗ, ಆ ವೈಷ್ಣವಿ ದೇವಿಗೆ ಜಮ್ಮು ಕಾಶ್ಮೀರಕ್ಕೆ ಹೋದಾಗ್ಲೂ ಇಲ್ಲಿ ಬಂದಾಗ ಇವತ್ತು ಸಿಕ್ಕಟ್ಟು ಪುಣ್ಯ ನೆಮ್ಮದಿ ನನಗೆ ಎಲ್ಲೂ ಸಿಗೋದಿಲ್ಲಮ್ಮ.
ಯಪ್ಪ ಯಪ್ಪ ಯಪ್ಪ, ಸಾಕಪ್ಪ, ಸಾಕು
ಶಿವಾಯ
ಯಾಕಂದ್ರೆ
ಸಾಕು.
ಶಿವಾಯ ಶಿವಾಯ.
ಹೇಳ್ಬೇಕಂದ್ರಮ್ಮ, ಹ್ಮ್ ನನಗೆ ಭಾಳ ಸಾರ್ಥಕತೆ
ಇದಕ್ಕೆ ಹೆಚ್ಚಿಗೆ ಬೇಕಪ್ಪ.
ಹಾಂ
ಅನಿಸ್ತಮ್ಮ. ಸತ್ಯಗ್ಲೂ ನಾನು ಎಲ್ಲೂ ಮಾತಾಡೋದಿಲ್ಲಮ್ಮ ನನಗೆ.
ಇಲ್ಲಪ್ಪ, ನೀವು ಅವತ್ತು ನಾವು ಪ್ರಸಾದ ಮಾಡೋ ಹೊತ್ನಾಗ ನೀವು ಕೇಳಿದ್ರಲ್ಲ ಅಮ್ಮ, ನೀನು ಏನು ಬೇಕಾದ್ರೂ ಕೊಡ್ತಾಳಂದ್ರಲ್ಲಪ್ಪ, ಎಲ್ಲ ಸಿಕ್ಕದಿನ್ ಮುಕ್ತಿ ಒಂದೇ ಬೇಕಂದ್ನೆಲ್ಲ, ಇದೇನ ಇದೇ ಸಾಕು, ಎಲ್ಲ ಮುಗ್ದೆಪ್ಪ ನಾನು.
ಅಮ್ಮ ನೋಡಮ್ಮ, ಅಮ್ಮ ಮುಕ್ ಇನ್ನೊಂದು ಏನಂದ್ರಮ್ಮ, ಮುಕ್ ಮುಕ್ತಿಗಿಂತಲೂ ಮುಖ್ಯವಾಗಿರೋದೊಂದು ಐತಮ್ಮ.
ಇಲ್ಲ, ಅಪ್ಪರು ಅಲ್ಲಿ ಕೇಳಿದ್ರು ನಂಗೆ ಅವಾಗಲೇ.
ಅಮ್ಮ ಏನಂದ್ರಮ್ಮ, ಮುಕ್ತಿಗಿಂತಲೂ ಮುಖ್ಯವಾಗಿದ್ದು ಏನೈತಂದ್ರಮ್ಮ, ನಿಮ್ದು ಎಷ್ಟೋ ಸಾವಿರಾರು ಜನರಿಗೆ ಸಮಸ್ಯೆಗಳಿಗೆ ಔಷಧ ಆಗೋರದಿರಮ್ಮ ನೀವು. ಯಾಕಂದ್ರೆ ನಿಮ್ಮ ಎರಡು ಮಾತು ಕೇಳಿದ್ರೇನೆ ಎಷ್ಟೋ ಜನರಿಗೆ ಆಶೀರ್ವಾದ ಆಗುವಂಥದ್ದದಮ್ಮ. ಕಾಣದ ಶಕ್ತಿಯನ್ನ ಕಾಣುವ ತಾಯಿ ನಿಮ್ಮ ಮುಖೇನ ಲೋಕ ಕಲ್ಯಾಣ ಮಾಡಿಸ್ತಿದ್ದ. ನನಗೆ ಈ ಸಾರಿ ಅನ್ನಿಸ್ತಮ್ಮ ಅಮ್ಮ ಒಂದಷ್ಟು. ಇನ್ನೊಂದು ಏನಂದ್ರಮ್ಮ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅತಿ ದೊಡ್ಡ ಉತ್ಸವಮ್ಮ ಅಮ್ಮಂದು.
ಹ್ಞೂ
ಅಷ್ಟು ದೊಡ್ಡ ಉತ್ಸವಕ್ಕ ಕೋಟ್ಯಾಧೀಶ್ವರ ಇರುವಂಥವ್ರೆಲ್ಲರೂ ಒಂದು ಕಸಾಡುವ ಸೇವೆ ಸಿಕ್ಕರೆ ಸಾಕಂತಾರಮ್ಮ.
ಹ್ಞೂ
ಪಾಳೆ ಪಾಳೆ ಅಮ್ಮ ವರ್ಷ ಪೂರ್ತಿ ಹಚ್ಚುತ್ತಾರಮ್ಮ.
ಹ್ಞೂ
ಅಂಥವ್ರಿಗೆ ಯಾರಿಗೇನು ಅಮ್ಮ ಗಣನೆಗೆ ತಗೊಳ್ಳೋದಿಲ್ರಿ.
ಹ್ಞೂ
ಆಕೆ ತಗೊಳ್ಳೋದು ಏನು ತಗೋತಾಳ ಅನ್ನೋದು ಗೊತ್ತಾಯ್ತು. ಬಾಹ್ಯವಾಗಿರೋದನ್ನ ನೋಡೋಕ್ಕಿಂತಲೂ ಭಾವನೆ ಒಳಗಿರೋದನ್ನ ಆರಿಸ್ತಾಳ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಮ್ಮ ಇವತ್ತಿನ.
ಹ್ಞೂ ಹ್ಞೂ ಆಯ್ತಪ್ಪ, ಶಿವ ಶಿವ.
ನನ್ಗೆ ಭಾಳ ಸಂತೋಷ ಆಯ್ತಮ್ಮ ಹೇಳ್ಬೇಕಂದ್ರೆ. ಹ್ಮ್.
ಈಗ ಶ್ರೀಗಳನ್ನು ಕರ್ಕೊಂಡು ಈಗ ನಮ್ಮೂರಿನ ಗ್ರಾಮ ದೇವತೆಗೆ ಗುಡಿಗೆ ಹೊರಟಿವಿ ನೋಡಿ ಫ್ರೆಂಡ್ಸ್. ಅಲ್ಲಿ ಕೂಡ ಪೂಜೆ ಅದು ಮಾಡ್ಬೇಕು ಅಂದ್ಕೊಂಡು ಎಲ್ಲ ಭಕ್ತರು ಕೂಡ ಬಂದು ಕುಂತಾರೆ. ಯಾಕಂದ್ರೆ ಶ್ರೀಗಳನ್ನ ಭೇಟಿ ಆಗಬೇಕು. ಕುಂದರಗಿ ಶ್ರೀಗಳು ನಮ್ಮೂರಿಗೆ ಬಂದಾರಂದ್ರೆ ತುಂಬಾ ಜನರು ಅವರ ಆಶೀರ್ವಾದ ಪಡ್ಕೋಬೇಕಂತೇಳಿ ಎಲ್ಲರೂ ಸೇರಿ ಬಂದು ಇವರ ಬಡ್ಗೇರ್ ಮನೆಯಲ್ಲಿ ಬಂದು ಕೂತಾರೆ ನೋಡಿರಿ ಫ್ರೆಂಡ್ಸ. ನೋಡ್ರಿ, ಈಗ ಶ್ರೀಗಳು ಕೂಡ ಪೂಜೆ ಅದು ಇಲ್ಲೇ ಮನೆಯಲ್ಲಿ ಪೂಜೆ ಅದು ಮಾಡಿಕೊಂಡು ಈಗ ನಮ್ಮೂರಿನ ಗ್ರಾಮ ದೇವತೆ ಗುಡಿಗೆ ಹೊರಟಿದ್ದೀವ್ರಿ ಈಗ.
ಇಲ್ಲ. ಓಂ ಸರ್ವಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ. ನೀರಾಜನಂ ಕರ್ಪೂರ ದೀಪಂ ಸ್ವರ್ಣಪಾತ್ರ ನಿವೇಶಿತಂ ಮಾಯಾಭಕ್ಷಂ ದೇವಿ ತದ್ಭಕ್ತಂತೆ. ಜಯ ಜಗದೀಶ್ವರಿ ಅನುಗ್ರಹಣಾರ್ಥಾಯ ಪೂಜಿತಂ ಜಗನ್ಮಾತಾಂತಕಂ ಮಂಗಲಾರ್ಥಾಯ ಮಹಿಮಾನ್ವಿತಂ ಭಾಗ್ಯಾರ್ಥಾಯ ಸರ್ವಭಕುತಾಂತಕಂ ಭಾಗ್ಯಾದಿ ಅನುಗ್ರಹಣಾಂತಕಂ ಸರ್ವದಿವ್ಯಾಂತರೂಪಂ ಸಕಲಾಂತ ದೇವಾಂತ ಪ್ರಭಾವತಂ ದುಷ್ಟ ಸಂಹಾರಾರ್ಥಾಯ ಶಿಷ್ಟರಕ್ಷಣಂ ಸರ್ವಕಾಲನಂ ಸರ್ವರೂಪಣಂ ಸರ್ವಾರ್ಥ ದಿವ್ಯ ಧಾಯನಾರ್ಥಾಯ ರೂಪೋದ್ಭವಂತಾದಿ ಪೂಜಿತಂ. ಓಂ ಶಾಂತಿರ್ಭವಂತಾದಿ ಅನುಗ್ರಹಣಾರ್ಥಾಯ ಪೂಜಿತಂ. ಓಂ ಶಾಂತಿ ಶಾಂತಿ ಶಾಂತಿ. ಯಾಕಂದ್ರೆ ಅಲ್ಲಿ ಏನಂದ್ರೆ ರೀ, ಅಮ್ಮನ ಕಾಳಜಿ ಹೇಗದ ಅಂದ್ರೆ ರೀ, ಹಸಿದು ಬಂದಂತ ಭಕ್ತರಿಗೆ ಹಸಿವಿನಿಂದ ಹೋಗ್ಬಾರ್ದು, ಎಲ್ಲರಿಗೆ ಪ್ರಸಾದ ತಲುಪಬೇಕನ್ನೋ ಲೆಕ್ಕಾಚಾರ ಅಮ್ಮನವ್ರದ್ರಿ. ಮತ್ತ ಇನ್ನೊಂದ್ ಏನು ಅಂದ್ರೆ ರೀ, ಅಲ್ಲಿ ಬರುವಂತ ಭಕ್ತರು ಇಂಥವ್ರು ಬರ್ತಿರೋರು ಗಾಡಿ ಯಾವ್ದಾರು ಪಂಚರ್ ಆಗಿತ್ತು, ಏನಾರು ತೊಂದರೆ ಆಗಿತ್ತಂದ್ರ ಅವ್ರ ಗಾಡಿ ಪಂಚರ್ ಆಗೈತಿ, ಒಬ್ರು ಹೋಗಿ ಅದನ್ನ ಸರಿ ಮಾಡ್ಕೊಂಡ್ ಬಾ ಅಂತ ಕಳಿಸ್ತಾಳ್ರಿ. ಅಷ್ಟೊಂದು ಸನ್ನಿಧಾನದಲ್ಲಿ ಏನಿದೆ ಅಂದ್ರೆ ರೀ, ಆ ಕಾರ್ಯಕ್ರಮ ವಿಚಾರಗಳು ಹಿಂಗ್ ಬೈಲಾಗ್ ಮಾಡ್ತಿದ್ರು ಅಡಿಗೆ ರೀ.
ಈಗ ಬೈಲರ್ ಹಾಕಿದ್ದಾರೆ, ಈ ಕುಕ್ಕರ್ ಮ್ಯಾಗ ಮಾಡೋದಂತಾರಲ್ರಿ. ಅಂದ್ರ ಒಂದು ವಾರಕ್ಕೆ ಮೂವತ್ತರಿಂದ ನಲವತ್ತು ಕ್ವಿಂಟಲ್ ಹೋಗತ್ರಿ ಪ್ರಸಾದಮ್ಮ. ಅಷ್ಟು ಪ್ರಸಾದ ಬೈಲಾಗ ಮಾಡೋದು ಅಂದ್ರ ಒಂದ್ ಸ್ವಲ್ಪ ತೊಂದರೆ ಆಗಸಲಾಗ್ರಿ. ಈಗೆಲ್ಲ ಧರ್ಮಸ್ಥಳ ಕುಕ್ಕೆ ಒಳಗೆಲ್ಲ ಸ್ಟೀಮ್ ಮ್ಯಾಗ ಮಾಡ್ತಾರ ನೋಡ್ರಿ, ಕುಕ್ಕರ್ ಮ್ಯಾಗ್ರಿ. ಹಾಗ ಮಾಡುವಂತದ್ದನ್ನ ತಯಾರಿ ಮಾಡಿದ್ದಾರೆ. ಅದಕ್ಕೆ ಅವತ್ ಅದ್ರದ್ದು ಓಪನಿಂಗ್ ಐತ್ರಿ ಅವತ್. ಹಾ, ಅವತ್ತೇ ಅಮ್ಮ. ಅದ್ರದ್ದು ಒಲೆ ಪೂಜೆ ಮಾಡಿ ನಂತರದಾಗ ಇದ ಆ, ದೀಪದ ಪೂಜೆ ಪ್ರಾರಂಭ ಅಮ್ಮ. ಅದಕ್ಕೆ ನೀವು ಏನ್ ಮಾಡ್ಬೇಕಂದ್ರಮ್ಮ, ಅವತ್ತಿನ ದಿನ ಆ ಹಿಂದಿನ ದಿನ ಆಗ್ಲಮ್ಮ, ಇದಕ್ ಬೆಳಿಗ್ಗೆ ಆ ಹೊತ್ತಿಗೆ ಬರುವಂಗಾರ ನೀವು ಇಲ್ಲಿ ಬಿಡ್ಬೋದಮ್ಮ. ಆದ್ರೆ ನಿಮಗ ಸಮಯ ನೋಡ್ಕೊಳ್ರಮ್ಮ. ಇಲ್ಲಿ ಮನೇಲಿ ಅನಾನುಕೂಲ ಇತ್ತು ಅಂದ್ರ ಏನ್ ಮಾಡ್ರಮ್ಮ, ನೈಟ್ ಬಿಟ್ಟು ಬೆಳಿಗ್ಗೆ ಬಂದ್ ರೀಚ್ ಆಗೋಂಗ್ ಮಾಡ್ರಮ್ಮ. ಇಲ್ಲಿ ಒಂದು ಅಂದಾಜು ನನಗೆ ಅನ್ಸಿ ಮಟ್ಟಿಗೆ ನಸಕ್ನೆ ನಾಲ್ಕಕ್ಕೆ ಹತ್ತು ಬಿಟ್ರು ಅಮ್ಮ, ನೀವು ಬೆಳಿಗ್ಗೆ ಬರ್ಬೋದಮ್ಮ. ಇಲ್ಲಾಂದ್ರೆ ನೀವು ಹಿಂದಿನ ದಿನಾನೇ ಆದ್ರೂ ಬರ್ಬೋದಮ್ಮ. ನಿಮಗೆ ಏನ್ ವ್ಯವಸ್ಥೆ ಬೇಕು ಅದೆಲ್ಲವನ್ನು ಸನ್ನಿಧಾನ ಮಾಡ್ತೈತಮ್ಮ. ಅದಕ್ಕೆ ನೀವು ಬರುವಾಗ ಏನಾಗ್ಬೇಕಂದ್ರಮ್ಮ, ನಿಮ್ಮ ಮುಖ್ಯಸ್ಥರನ್ನವರು ಸಾಂಪ್ರದಾಯಿಕವಾಗಿ ಆಹ್ವಾನ ಮಾಡ್ಕೋತಾರೆ. ಅಲ್ಲಿ ಸನ್ನಿಧಾನದಿಂದ ಏನೈತಲ್ರಿ, ಆರತಿ ಕುಂಭ ತಗೊಂಡ್ ಬಂದು ವಾದ್ಯ ಸಮೇತರಾಗಿ ನಿಮ್ಮನ್ನ ಕರ್ಕೊಂಡ್ ಬರ್ತಾರೆ. ಹನ್ನೊಂದು ಮಂದಿಯಿಂದ ಹನ್ನೊಂದು ಮಂದಿ ಬಂದು ಒತ್ತಾಟಿ ಇರ್ತೀರಿ. ಆ ಬಳಿಕ ಅವ್ರನ್ನ ಸಾಂಪ್ರದಾಯಿಕವಾಗಿ ದೇವಾಲಯದಾಗ ಕರ್ಕೊಂಡು ಹೋಗ್ತಾರೆ ಹಿರಿಯರೆಲ್ಲರೂ. ಅದು ಛತ್ರ ತಗೊಂಡು ಈಗ ಅಮ್ಮನ ಹೆಂಗ್ ಕರಿಯಾಕ್ ಬರ್ತಾರಲ್ರಿ, ಹಾಗೆ ನಿಮ್ಮನ್ನೇ ಎಲ್ಲ ನೀವು ಆ ಅಮ್ಮನ ಸ್ವರೂಪನೇ ರೀ, ಅದಕ್ಕಾಗಿ ನಿಮ್ಮನ್ನ ಕರೀತಾರೆ. ನೀವು ಬಂದ ಬಳಿಕ ಏನೈತಲ್ರಿ, ತಯಾರಿಗಳಾದ ನಂತರದಲ್ಲಿ ನದಿಗೆ ಹೋಗ್ತಾರೆ. ನದಿ ಪೂಜೆ ಮಾಡ್ಕೊಂಡು ನೀರ್ ತಗೊಂಡು ಮೆರವಣಿಗೆ ಸಮೇತವಾಗಿ ಗುಡಿಗೆ ಬರ್ತಾರೆ. ಆ ಬರುವಂತ ಮೆರವಣಿಗೆ ಒಳಗ್ರಿ ಹನ್ನೊಂದು ಮಂದಿ ಏನದಿರಲ್ಲಮ್ಮ, ನಿಮ್ಮೂರಿನಿಂದ ಒಂದ್ ಐದು ಕುಂಭ ಐದು ಆರ್ತಿ ರೀ ನಿಮ್ಮೂರಿನಿಂದ ರೀ. ಅದ್ ಹೆಚ್ಚಿಗೆ ಬಂದ್ರು ಬರ್ಬೋದಮ್ಮ, ಇಷ್ಟೇ ಅಂತಲ್ರಿ. ಅದೇನಂದ್ರೆ ರೀ, ಮುಖ್ಯಸ್ಥರನ್ನವ್ರು ನಿಮ್ಮ ದೇವಾಲಯದಾಗ ಅವತ್ತು ಬರುವಾಗ ಎಂತಲ ಐದು ಆರತಿ ಐದು ಕುಂಭ ಇರ್ಬೇಕು ಅಂತ ನೇಮ ಅಮ್ಮ ಅದು. ಅವ್ರ ಭಕ್ತರಿಲ್ಲ, ನಾವ್ ಎಲ್ರೂ ಅದ್ರಲ್ಲಿ ಭಾಗಿಯಾಗ್ತೀವಿ, ಇದೊಂದು ಅವಕಾಶ ಅನ್ನುವಂಥದ್ದು ಇತ್ತು ಅಂದ್ರಮ್ಮ ಅದೊಂದು ಅವಕಾಶನೇ ಹೌದಮ್ಮ, ಅದೃಷ್ಟನೇ ಹೌದ್ರಿ ಅದು. ಯಾಕಂದ್ರೆ ಎಲ್ಲರೂ ದೂರ ನಿಂತು ನೋಡುವಾಗ ನೀವು ಹತ್ತಿರದಲ್ಲಿ ನಿಂತು ನೋಡೋದು ಮಾಡೋದು ಎರಡೂ ಐತಲ್ರಿ ನಿಮಗೆ, ಅದೊಂದು ಒಳಿತಾಗುವಂಥದ್ದು. ಅದಕ್ಕೆ ಅವತ್ತಿನ ದಿನ ನೀವು ಒಂಚೂರು ಎಂಟು ಅನ್ಗೋಡ್ಲೆ ಬಂದು ರೀಚ್ ಆದ್ರೆ ಒಳ್ಳೇದಮ್ಮ. ಹ್ಮ್ ಹ್ಮ್ ಅದಕ್ಕೆ ದೈದವರು, ಸೇವಾದವರು, ಭಕ್ತರು ಎಲ್ಲ ಈ ಊರಿನವ್ರು ಎಲ್ರು ಬಂದ್ರೆ ನಮಗೆ ಇನ್ನೂ ಸಂತೋಷ.
ಅದು ಯಾವ ಹತ್ತೊಂಬತ್ತನೇ ತಾರೀಕಪ್ಪ?
ಅದಮ್ಮ ಇದೇ ತಿಂಗಳ ಹತ್ತೊಂಬತ್ತು ಅಂದ್ರೆ ನಾಳೆ ಶುಕ್ರವಾರ ಅಲ್ಲ, ಮುಂದಿನ ಶುಕ್ರವಾರ ರೀ. ಹ್ಞೂ ನಿಮ್ಗೆ ಆಶೀರ್ವಾದ ಮಾಡ್ತಾಳಮ್ಮ. ಏನಿರ್ತದಂದ್ರೆ ಧರ್ಮ ಅಂದ್ರೆ ಏನು ಅಂದ್ರಮ್ಮ, ಎಲ್ಲರಿಗೂ ಹಿಂಗ್ ಹೇಳ್ಬೇಕಂದ್ರೆ ರೀ, ಧರ್ಮ ಅಂದ್ರ ದೇವರು ಅಂದ್ರೆ ಏನೈತಲ್ರಿ, ಕಡ್ಡಾಯವಾಗಿ ಊಟ ಬಿಟ್ಟು ಒಪ್ಪತ್ ಮಾಡು ಅಂತ ಹೇಳಲ್ಲಮ್ಮ. ನೀವು ಖರ್ಚು ಮಾಡ್ ಮಾಡಿ ದೇವರಿಗೆ ದಕ್ಷಿಣೆ ಹಾಕ್ಬೇಕಂತಿಲ್ಲಮ್ಮ, ಹೋಮ ಹವನ ಮಾಡಿಸ್ಬೇಕಂತಿಲ್ಲಮ್ಮ. ನಿಜವಾದ ಭಕ್ತಿ ಯಾವುದು ಅಂದ್ರ ರೀ, ಎದ್ದ ತಕ್ಷಣನೇ ನಮ್ಮ ಮನಸ್ಸಿನಲ್ಲಿ ಯಾರಿಗೂ ಕೆಟ್ಟದಾಗ್ಬಾರ್ದು ಅಂತ ಯಾವ ಮನಸ್ಸು ಇರ್ತೈತಲ್ರಿ, ಅದೇ ನಿಜವಾದ ಭಕ್ತಿ ರೀ. ಇನ್ನೊಬ್ರು ಕೆಟ್ಟದಾಗ್ಲಿ, ಈಗ ಒಂದ್ ನೋಡ್ರಿ, ಮನಿ ಮಗ್ಗಲ್ನ ಯಾರು ಯಾರು ಅಂತಸ್ತಿನ ಮನಿ ಕಟ್ಸಿದಂದ್ರ ನಾವು ಭಾವನೆಯಾಗ ಏನ್ ಕೆಟ್ಟಕತ್ತ, ಅವ ದೊಡ್ಡ ಮನಿ ಕಟ್ಸಿದಲ್ಲ, ನನಗ್ ಮನಿ ಇಲ್ಲಲ್ಲ, ಆ ಮಗ ಮನಿ ಕಟ್ಸಿದಲ್ಲ, ಉಗದ್ ಬಿಡ ಅವಂಗೊಂದ್ ನಾಲ್ಕು ಲಿಂಬೆ ಅನ್ನೋರ್ ಇದ್ದೀವಿ ಅಂದ್ರೆ ಅದು ಪೂಜೆ ಅಲ್ಲಮ್ಮ. ಪೂಜೆ ಪುನಸ್ಕಾರ ಅಂದ್ರೆ ಯಾವ್ದು ಅಂದ್ರೆ ಹಸಿದವನಿಗಂತೂ ತನ್ನ ಹಾಕೋದೇ ಪೂಜೆ ರೀ.
ಹಸಿದವನಿಗೆ ಏನು ಊಟ ಹಾಕ್ತೀರಿ ನೋಡ್ರಿ ಹಸಿದವನಿಗೆ, ಅದೇ ನಿಜವಾದ ಪೂಜೆ ರೀ. ನಿಜವಾದದ್ದು ಭಕ್ತಿ ಯಾವುದು ಅಂದ್ರ ಯಾರಿಗೆ ಕೆಟ್ಟದ್ದಾಗಬಾರ್ದು ಅನ್ನೋ ಭಾವನೆ ಇಟ್ಕೋತೀವಲ್ರಿ, ಅದೇ ನಿಜವಾದ ಭಕ್ತಿ ರೀ. ಅಂತ ಭಕ್ತಿ ಭಾವ ನಿಮ್ಮಲ್ಲೆಲ್ಲರಲ್ಲಿ ತುಂಬೈತ್ರಿ ಹೇಳಮ್ಮ. ಅದಕ್ಕೇನೈತಲ್ಲ ರೀ, ನಾನು ಇನ್ನೊಂದ್ ಸಾರಿ ಐತಲ್ರಿ ಉತ್ಸವದ ತಯಾರಿ ಎಲ್ಲಾ ಮುಗಿತೈತೆ ನೋಡಮ್ಮ. ಹತ್ತೊಂಬತ್ತರ ನಂತರ ಇನ್ನೊಂದ್ ಸಾರಿ ಬರ್ತೀನಮ್ಮ. ಯಾಕಂದ್ರೆ ಇನ್ನೊಂದ್ ಸಾರಿ ಬಂದಾಗ ಏನೈತಲ್ರಿ ಎಲ್ಲರ ಮನೆಗೆ ಹೋಗ್ತೀನಿ, ಅವತ್ತು ವಸ್ತಿ ಬರ್ತೀನಮ್ಮ. ಈಗ ಏನದ ಅಂದ್ರೆ ನಾನು ವಿಜಯಪುರಕ್ಕೆ ಹೋಗ್ಬೇಕಮ್ಮ. ವಿಜಯಪುರ ಮುಗಿಸ್ಕೊಂಡು ಸಂಜೆ ಪೂಜೆ ಹೊತ್ತನ್ಗೊಳ್ಳೆ ಅಮ್ಮನ ಸನ್ನಿಧಾನಕ್ಕೆ ಹೋಗ್ಬೇಕಮ್ಮ. ಅದಕ್ಕೇನೈತಲ್ಲ, ಯಾರ ಮನೆಗ್ ಬಂದಿಲ್ಲ ತನ್ನೇತ ಭಾವಿಸ್ಬೇಡ್ರಿ. ನಾನು ಇನ್ನೊಂದ್ ಸಾರಿ ನಿಮ್ ಮನೆಗ್ ವಸ್ತಿ ಬಂದಾಗ ಐತೆ ಎಲ್ಲಾರ ಮನೆಗೂ ಬರ್ತೀನಮ್ಮ. ಏನಂದ್ರೆ ನಿಮ್ ಊರಿನ ದೈವದಿಂದ ನನಗೆ ಸತ್ಕಾರ ಸನ್ಮಾನಗಳು ಕೊಡ್ಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಇದನ್ನ ಮಾಡಿದ್ರ ಆ ಕೊಟ್ಟಿರುವಂತದನ್ನ ನಾನು ಆ ತಾಯಿ ಪಾದಕ್ಕೆ ಹೋಗಿ ಅರ್ಪಿಸ್ತೇನೆ. ಅದಕ್ಕಾಗಿ ಅದನ್ನ ನಾನು ಮೇಲೆ ಇಟ್ಕೋತೀನಿ ಹೊರತ್ರಿ, ನಾನ್ ಶಾಲ ಸನ್ಮಾನಗಳು ಒಯ್ಯೋದಿಲ್ಲ. ಅದನ್ನ ಏನ್ ನೀವು ಕೊಟ್ಟಿರೋ ಭಕ್ತಿಯ ಕಾಣಿಕೆ ಏನೈತಲ್ರಿ ಸನ್ಮಾನವನ್ನ ತಾಯಿ ಪಾದಕ್ಕೆ ಅರ್ಪಿಸಿ ಈ ಊರಿಗೆ ಒಳಿತಾಗುವ ಅಂತ ಸಂಕಲ್ಪ ಮಾಡ್ತೀನಿ. ಇಲ್ಲ ಇಲ್ಲ ಅಂದ್ರ ನಾನು ಇನ್ನೊಂದ್ ಸಾರಿ ಬರ್ತೀನಿ.
ಗ್ರಾಮ ದೇವತೆ ಗುಡಿಯಿಂದ ಈಗ ಮನೆಗೆ ಬಂದು ಇಲ್ಲಿ ಪ್ರಸಾದ ವ್ಯವಸ್ಥೆ ಆಗಿದೆ ಫ್ರೆಂಡ್ಸ್. ಪ್ರಸಾದ ಕೂಡ ಗುರುಗಳು ಕೂಡ ಎಲ್ಲರಂತೆ ಕೆಳಗಡೆನೆ ಕುಂತು ಪ್ರಸಾದನ ಮಾಡ್ತಾ ಇದ್ದಾರೆ.
ಸಾಂಬಾರ್ ತಗೊಂಡ್ ಬಾ ಫಸ್ಟ್. ಇದು ಹೋಳಿಗೆ.
ಏ ಒನ್ನು ಆಚೆ ಕಡೆ ಪ್ಲೇಟ್ ತೊಂಬ ಹೋಗು.
ಆ ಪ್ಲೇಟ್ ಬತ್ತಮ್ಮ ಅನ್ನಕ.
ಸದಾ ಪೂರ್ಣೆ ಶಂಕರ ಪ್ರಾಣ ವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭವತಿ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಸದಾ ಪೂರ್ಣೆ ಶಂಕರ ಧ್ಯಾನ ವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭವತಿ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಇಂದಿನ ದಿನದ ಮಹಾಪ್ರಸಾದವನ್ನು ಮಾಡಿರುವ ನೀಡಿರುವ ಸದ್ಭಕ್ತರಿಗೆ ಸದಾಕಾಲವು ಸಮೃದ್ಧವಾದ ಅಷ್ಟವಿಧದ ಆಶೀರ್ವಾದವನ್ನು ಸಕಲ ಶಕ್ತಿಗಳು ಅನುಗ್ರಹಿಸಿ ಈ ಕುಟುಂಬವು ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲೆಂದು ಸಂಕಲ್ಪಿಸಿ ಇಂದಿನ ಪ್ರಸಾದವು ನಮ್ಮ ದೇಹಕ್ಕೆ ಶಕ್ತಿಯನ್ನು ಚೈತನ್ಯವನ್ನು ನೀಡಲೆಂದು ಬೇಡಿಕೊಳ್ಳುತ್ತಾ ಸ್ವೀಕರಿಸುವ ಮುನ್ನ ರೈತರನ್ನು ಭೂದೇವಿಯನ್ನು ಸ್ಮರಿಸಿಕೊಂಡು
ಇಂದಿನ ದಿನದ ಮಹಾಪ್ರಸಾದವನ್ನು ಮಾಡಿರುವ ನೀಡಿರುವ ಸದ್ಭಕ್ತರಿಗೆ ಸದಾಕಾಲವು ಸಮೃದ್ಧವಾದ ಅಷ್ಟವಿಧದ ಆಶೀರ್ವಾದವನ್ನು ಸಕಲ ಶಕ್ತಿಗಳು ಅನುಗ್ರಹಿಸಿ ಈ ಕುಟುಂಬವು ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲೆಂದು ಸಂಕಲ್ಪಿಸಿ ಇಂದಿನ ಪ್ರಸಾದವು ನಮ್ಮ ದೇಹಕ್ಕೆ ಶಕ್ತಿಯನ್ನು ಚೈತನ್ಯವನ್ನು ನೀಡಲೆಂದು ಬೇಡಿಕೊಳ್ಳುತ್ತಾ ಸ್ವೀಕರಿಸುವ ಮುನ್ನ ರೈತರನ್ನು ಭೂದೇವಿಯನ್ನು ಸ್ಮರಿಸಿಕೊಂಡು ಸ್ವೀಕರಿಸುತ್ತೇವೆ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಶಾಂತಿ ಶಾಂತಿ.
ಶಾಂತಿ ಶಾಂತಿ.
ಅಮ್ಮ, ಎಲ್ಲಾರು ಪ್ರಸಾದ್ ಮಾಡ್ರಿ, ಎಲ್ರು ಪ್ರಸಾದ್ ಮಾಡ್ರಿ.
ಹಾ, ಸಾಹೇಬ್ರಾಗ ಇಲ್ಲ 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 ಇಲ್ಲ, ಮುತ್ತಾರ ಮುತ್ತಾರ.
ಬನ್ನಿ ಬನ್ನಿ ಬನ್ನಿ. ಅಪ್ಪು ಯಾಕಪ್ಪ? ಅಲ್ಲ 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 ಅಲ್ಲ.
ಕಿಲಿ ಕಿಲಿ ಕಿಲಿಗ. ಏ ಪುಗ. ಹಾ.
ಬಾ ಕ್ಯೂಟ್ ಅದನ್ರಿ.
ಹಾ, ಕ್ವಿಟ್ ಅದನ್ರಿ.
ಅಮ್ಮ, ಹೋಗ್ ಬರ್ತೀವಿ.
ಹಾ.
ಪ್ರಸಾದವನ್ನು ಮುಗಿಸ್ಕೊಂಡು ಈಗ ಗುರುಗಳು ರಿಟರ್ನ್ ಆಗಿ ಊರಿಗೆ ಹೊರಟಿದ್ದಾರೆ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಭಕ್ತರು ಕೂಡ ನಮ್ಮ ಮನೆಗೆ ಬನ್ನಿ, ನಿಮ್ಮ ಮನೆಗೆ ಬನ್ನಿ ಅಂದರೂ ಕೂಡ, ಯಾಕಂದ್ರೆ ಗುರುಗಳಿಗೆ ಟೈಮ್ ಇರಲಿಲ್ಲ, ಅವರು ಕೂಡ ಊರಿಗೆ ಹೊಂಟಾರ ನೋಡಿ ಫ್ರೆಂಡ್ಸ್. ನಾವು ಕೂಡ ಈಗ ಪ್ರಸಾದ ಮಾಡಿ ಕುಂತೇವು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇವತ್ತು ಕುಂದರಗಿ ಶ್ರೀಗಳ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಕುಂದರಗಿ ಶ್ರೀಗಳು ಅಷ್ಟು ಸಾಮಾನ್ಯವಾಗಿ ಎಲ್ರಿಗೂ ಸಿಗಂಗಿಲ್ಲ. ನಮ್ಮ ಭಾಗ್ಯನೇ ಅನ್ಬೋದು ಶ್ರೀಗಳು ಸಿಕ್ಕಿದ್ದು. ಇಲ್ಲಿಗೆ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ.